Akshay Kumar betting app ನ ಪ್ರಮೋಟ್ ಮಾಡಿದ್ರೆ ಅದು ತಪ್ಪಲ್ಲ. ವಿಜಯ್ ದೇವರಕೊಂಡ ಬೆಟ್ಟಿಂಗ್ ಆಪ್ ನ ಪ್ರಮೋಟ್ ಮಾಡಿದ್ರೆ ಅದು ತಪ್ಪಲ್ಲ. ಧೋನಿ ಬೆಟ್ಟಿಂಗ್ ಆಪ್ ನ ಪ್ರಮೋಷನ್ ಮಾಡಿದ್ರೆ ಅದು ಕೂಡ ತಪ್ಪಲ್ಲ. ಹಾಗೆ ಶಾರುಖ್ ಖಾನ್ ಕೂಡ ಬೆಟ್ಟಿಂಗ್ ಆಪ್ ನ ಪ್ರಮೋಷನ್ ಮಾಡಿದ್ರೆ ಅದು ತಪ್ಪಲ್ಲ. ಸಾವಿರಾರು ಸೆಲೆಬ್ರಿಟಿಗಳು ಮಾಡಿರುವಂತಹ ಈ ಒಂದು ಬೆಟ್ಟಿಂಗ್ ಆಪ್ ಪ್ರಮೋಷನ್ ನ ನಾನು ಮಾಡಿದ್ರೆ ಅದು ತಪ್ಪಾ ಅಂತ ಹೇಳಿ ಹರ್ಷ ಸಾಯಿ ಕ್ವಶನ್ ಅನ್ನ ಮಾಡಿದ್ದಾರೆ. ಎಲ್ಲಾ ಸೆಲೆಬ್ರಿಟಿಗಳು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ಅಲ್ವಾ, ಈ ಒಂದು ಬೆಟ್ಟಿಂಗ್ ಆಪ್ ನ ಪ್ರಮೋಷನ್ ಮಾಡ್ತಾ ಇದ್ದಾರೆ, ನಾನ್ ಆ ಕೆಲಸ ಮಾಡಿದ್ರೆ ತಪ್ಪಾಗ್ಬಿಡುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಯುವ ಸಾಮ್ರಾಟ್ಗೆ ನೇರ ನೇರ ಕಣಕ್ಕಿಳಿ ಬಾ ಅಂತ ಕರೆದಿದ್ದಾರೆ. ಇದ್ರ ಜೊತೆಗೆ ಹರ್ಷ ಸಾಯಿ ತನ್ನ ವಿವರಣೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಆ ಒಂದು ಸಂದರ್ಶನದಲ್ಲಿ ಹರ್ಷ ಸಾಯಿ ಏನಂತ ಹೇಳ್ದ, ಬೆಟ್ಟಿಂಗ್ ಆಪ್ ನ ನಾನ್ ಯಾಕೆ ಪ್ರಮೋಷನ್ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಏನ್ ಕೊಟ್ಟ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ಕೊಡ್ತೀವಿ ನೋಡಿ. ವೀಕ್ಷಕರೇ, ತೆಲುಗಿನ ಪ್ರಖ್ಯಾತ ಯೂಟ್ಯೂಬರ್ ಆಗಿರುವಂತಹ ಹರ್ಷ ಸಾಯಿ ಬಗ್ಗೆ ಕೆಲ ವಿಡಿಯೋಗಳನ್ನ ಮಾಡಿದ್ವಿ. ಈ ವ್ಯಕ್ತಿಯ ಬಗ್ಗೆ ಆತ ಜನರಿಗೆ ಮಾಡುವಂತಹ ಸಹಾಯ, ಮಾನವೀಯತೆ, ಜನರಿಗೆ ಅಷ್ಟೊಂದು ದೊಡ್ಡ ಮಟ್ಟಿಗೆ ಮಾಡುವಂತಹ ಸಹಾಯ ರೀತಿ ಇರುವಂತಹ ಕುರಿತಾಗಿ ಸಾಕಷ್ಟು ಚರ್ಚೆಯನ್ನ ಕೂಡ ಮಾಡಿದ್ವಿ. ಈತನಿಗೆ ಸಾಕಷ್ಟು ಹಣ ಎಲ್ಲಿಂದ ಬರ್ತಿದೆ, ಆತನ ಹಣದ ಮೂಲ ಯಾವುದು, ಸಾಮಾನ್ಯರಿಗೆ ಈತ ಲಕ್ಷಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡ್ತಿದ್ದ, ಹಾಗಾದ್ರೆ ಈ ಹರ್ಷ ಸಾಯಿ ಏನ್ ಕುಬೇರನ ವಂಶದ ಕುಡಿನ ಅಂತ ಕೆಲವರು ತಲೆಗೆ ಹುಳ ಬಿಟ್ಕೊಂಡಿದ್ರು. ಇನ್ನು ಬಡತನ ನಿರ್ಮೂಲನೆಗೆ ಸರ್ಕಾರವೇ ಒದ್ದಾಡ್ತಾ ಇದ್ರೆ ಈ ಹರ್ಷ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದೆ ಸಂಕಷ್ಟದಲ್ಲಿ ಇರುವವರಿಗೆ ನೇರ ನೇರ ಹೋಗಿ ಸಹಾಯವನ್ನ ಮಾಡ್ತಿದ್ದ. ಯೂಟ್ಯೂಬ್ನಲ್ಲಿ ಬರೋ ಹಣವನ್ನ ಹೀಗೆ ದಾನ ಮಾಡಿದ್ರೆ ಈತ ಜೀವನ ಮಾಡುವುದಾದ್ರೂ ಹೇಗೆ? ಅಲ್ಲದೆ ಈತನಿಗೆ ಯಾರ್ಯಾರು ಸಾಲವನ್ನ ಕೊಟ್ಟಿದ್ದಾರೆ, ಅಲ್ಲದೆ ಇದೆಲ್ಲ ಒಂದು ಜಸ್ಟ್ ಸ್ಕ್ರಿಪ್ಟಾ ಅಥವಾ ಇವೆಲ್ಲ ಗಿಮಿಕ್ ಇರ್ಬೋದಾ ಅಂತೆಲ್ಲ ಈ ಹಿಂದೆ ಚರ್ಚೆಯನ್ನ ಮಾಡಿದ್ವಿ. ಈತ ಜನರಿಗೆ ಸಹಾಯ ಮಾಡುವುದು ನಿಜ, ಜನರು ಇವನಿಂದ ಹಣ ಪಡೆಯೋದಂತೂ ನಿಜ. ಹಾಗಾದ್ರೆ ಹರ್ಷನ ಹಣದ ಮೂಲ ಯಾವುದು ಅನ್ನುವಂತಹ ರಹಸ್ಯವೇ ಎಲ್ಲರ ತಲೆಯಲ್ಲಿ ಹುಳ ಬಿಟ್ಟಿತ್ತು. ಆದ್ರೀಗ ಈ ಯೂಟ್ಯೂಬರ್ನ ಹಣದ ಮೂಲ ಯಾವುದು ಅನ್ನೋದು ಬಹಿರಂಗವಾಗಿದೆ. ಯೂಟ್ಯೂಬರ್ ಹರ್ಷ ಸಾಯಿ ಹಣದ ಅಸಲಿಯತ್ತೇನು? ತೆಲುಗಿನ ಪ್ರಖ್ಯಾತ ಯೂಟ್ಯೂಬರ್ ಹರ್ಷ ಸಾಯಿ ಹಣದ ಅಸಲಿಯತ್ತೇನು ಅನ್ನೋದನ್ನ ತೆಲುಗಿನ ಯುವ ಸಾಮ್ರಾಟ್ ರವಿ ಅನ್ನೋರು ಸಾಕ್ಷಿ ಸಮೇತ ಆರೋಪವನ್ನ ಮಾಡಿದ್ದಾರೆ. ಅವರು ಹೇಳೋ ಪ್ರಕಾರ ಈ ಹರ್ಷ ಸಾಯಿ ಪೇಡ್ ಹಾಗೂ ಹಲವು ಬೆಟ್ಟಿಂಗ್ ಆಪ್ಗಳ ಮೂಲಕ ಅಕ್ರಮವಾಗಿ ಹಣ ಸಂಪಾದನೆ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಅಲ್ಲದೆ ಕೆಲ ಕುಟುಂಬಗಳನ್ನ ಮೊದಲೇ ರೆಡಿ ಮಾಡಿ ಕ್ಯಾಮೆರಾ ಮುಂದೆ ನಿಲ್ಲಿಸ್ತಾರೆ ಅಂತ ಯುವ ಸಾಮ್ರಾಟ್ ರವಿ ಗಂಭೀರವಾಗಿ ಆರೋಪವನ್ನ ಮಾಡಿದ್ರು. ಹೌದು, ಈ ಸುದ್ದಿ ಕಳೆದ 4-5 ವಾರಗಳಿಂದ ತೆಲುಗಿನ ಎಲ್ಲಾ ಸುದ್ದಿ ವಾಹಿನಿಯಲ್ಲೂ ಬಿತ್ತರವಾಗ್ತಾ ಇದ್ದು, ಈ ಬಗ್ಗೆ ಯುವ ಸಾಮ್ರಾಟ್ ರವಿ ಸಾಕ್ಷಿ ಸಮೇತ ಆರೋಪ ಮಾಡಿದ್ದಾರೆ. ಅಕ್ರಮ ಬೆಟ್ಟಿಂಗ್ ಆಪ್ನಿಂದ ಹಣ ಗಳಿಸಿದ್ನ ಹರ್ಷ.
ಇನ್ನು ಹರ್ಷ ಸಾಯಿ ಒಂದು ಬೆಟ್ಟಿಂಗ್ ಆಪ್ ಪ್ರಮೋಷನ್ ಮಾಡಬೇಕಾದ್ರೆ 90 ಲಕ್ಷದಿಂದ 1 ಕೋಟಿಯವರೆಗೆ ಹಣವನ್ನ ಪಡಿತಾರೆ ಅಂತ ಆರೋಪ ಮಾಡಿದ್ದಾರೆ. ಇದರಲ್ಲಿ ಕೆಲಸ 60% ಮಾತ್ರ ಟ್ಯಾಕ್ಸ್ ಕಟ್ಟಿ ಉಳಿದ 40% ಹಣವನ್ನ ಅಕ್ರಮವಾಗಿ ತನ್ನ ಅಕೌಂಟ್ನಲ್ಲಿ ಇಟ್ಕೊಂತಿದ್ದಾನೆ ಅಂತ ರವಿ ಆರೋಪ ಮಾಡಿದ್ರು. ಇನ್ನು ಈ ಹಣದಲ್ಲಿ ಬಡವರಿಗೆ ಸಹಾಯ ಮಾಡ್ತಾರೆ ಅನ್ನೋದು ಸುಳ್ಳು. ಯಾಕಂದ್ರೆ ಬಡ ಕುಟುಂಬಗಳನ್ನ ಮೊದಲೇ ಈತ ರೆಡಿ ಮಾಡಿರ್ತಾನೆ. ಆ ಬಳಿಕ ಕ್ಯಾಮೆರಾ ಮುಂದೆ ತನಗಿಷ್ಟ ಬಂದ ಹಾಗೆ ವಿಡಿಯೋಗಳನ್ನ ಚಿತ್ರ ಮಾಡಿಕೊಂಡು ಸಹಾಯ ಮಾಡಿದ್ದೇನೆ ಅಂತ ಬಿಲ್ಡಪ್ ಕೊಡ್ತಿದ್ದಾನೆ ಅನ್ನುವುದು ಈ ಯುವ ಸಾಮ್ರಾಟ್ ರವಿ ಆರೋಪವಾಗಿದೆ. ಇವರು ತಮ್ಮ ವಿಡಿಯೋಗಳಲ್ಲಿ ನಕಲಿ ಬೆಟ್ಟಿಂಗ್ ಆಪ್ಗಳನ್ನ ಪ್ರಮೋಷನ್ ಮಾಡ್ತಾ ಇದ್ದಾನೆ. ಈ ಬೆಟ್ಟಿಂಗ್ ಗಳನ್ನ ನಂಬಿಕೊಂಡು ಜೂಜಿನ ಆಟಕ್ಕೆ ಬೀಳುವಂತಹ ಜನರು ಹಣದ ಆಸೆಯಿಂದ ಇರೋ ಹಣವನ್ನ ಕಳೆದುಕೊಂಡು ಸಾಲ್ಗಾರರಾಗ್ತಿದ್ದಾರೆ, ಬೀದಿಗೆ ಬರ್ತಿದ್ದಾರೆ, ಕೊನೆಗೆ ಸಮಾಜಕ್ಕೆ ಹೆದರಿ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಇಂತಹ ಬೆಟ್ಟಿಂಗ್ ಆಪ್ಗಳಿಂದ ಎಷ್ಟು ಸಂಸಾರಗಳು ಬೀದಿಗೆ ಬಿದ್ದಿದಾವೋ. ಇವತ್ತು ಇಂತಹ ಆಪ್ಗಳನ್ನ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಸ್ವಲ್ಪವೂ ನೈತಿಕತೆ ಇಲ್ಲದೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಈ ರೀತಿ ಇರುವಾಗ ಹರ್ಷ ಸಾಯಿ ಅನ್ನೋ ಯೂಟ್ಯೂಬರ್ ಕೂಡ ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ಹೆಚ್ಚೇನು ಅಚ್ಚರಿಯ ಸಂಗತಿ ಇಲ್ಲ ಅನ್ನೋದು ಈ ಯುವ ಸಾಮ್ರಾಟ್ ರವಿಯ ಅಭಿಪ್ರಾಯ ಹಾಗೂ ಆರೋಪವಾಗಿದೆ. ಭಾರತದ ಸೂಪರ್ ಸ್ಟಾರ್ಗಳಿಂದ ಬೆಟ್ಟಿಂಗ್ ಆಪ್ ಪ್ರಮೋಷನ್. ಇವತ್ತು ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಸಿಗುವಂತಹ ಆಪ್ಗಳು ಅರ್ಧಕ್ಕಿಂತ ಹೆಚ್ಚು ನಕಲಿದೇ ಆಪ್ಗಳಾಗಿರುತ್ತವೆ. ಅವುಗಳೇ ಯಾವುದೇ ಒಂದು ಲೈಸೆನ್ಸ್ ಕೂಡ ಇರುವುದಿಲ್ಲ. ನೀವು ಹಾಕಿದ ಹಣ ವಾಪಸ್ ಬರುತ್ತೆ ಅನ್ನುವಂತಹ ಯಾವುದೇ ಗ್ಯಾರಂಟಿ ಕೂಡ ಇರುವುದಿಲ್ಲ. ಇನ್ನು ಇಂತಹ ಬೆಟ್ಟಿಂಗ್ ಆಪ್ಗಳನ್ನ ಬಾಲಿವುಡ್, ಟಾಲಿವುಡ್ ನಟ ನಟಿಯರು, ಫೇಮಸ್ ಸೆಲೆಬ್ರಿಟಿಗಳು ಇಂತಹ ನಕಲಿ ಬೆಟ್ಟಿಂಗ್ ಆಪ್ಗಳನ್ನ ಪ್ರಮೋಟ್ ಮಾಡ್ತಾರೆ. ನಟ ಶಾರೂಖ್ ಖಾನ್ ಅವರು ಸಾವಿರಾರು ಕೋಟಿ ಆಸ್ತಿಯನ್ನ ಮಾಡಿದ್ರು ಕೂಡ ಕೇವಲ 2 ನಿಮಿಷದ ಪ್ರಮೋಟ್ ಮಾಡೋಕೆ ಕೋಟಿ ಕೋಟಿ ಹಣವನ್ನ ಪಡಿತಾರೆ. ಜೊತೆಗೆ ರಣಬೀರ್ ಕಪೂರ್, ಅಕ್ಷಯ್ ಕುಮಾರ್, ಅಮಿತಾಬ್ ಬಚ್ಚನ್, ಅಮೀರ್ ಖಾನ್, ಅನುಷ್ಕಾ ಶರ್ಮಾ ಅಷ್ಟೇ ಯಾಕೆ, ಕ್ರಿಕೆಟಿಗ Dhoni, Virat Kohli, David Warner, Shubman Gill, Suresh Raina ಸೇರಿದಂತೆ ಹಲವರು ಈ ನಕಲಿ ಬೆಟ್ಟಿಂಗ್ ಆಪ್ಗಳನ್ನ ಪ್ರಮೋಟ್ ಮಾಡಿ ಪಾಪ ಬಡಪಾಯಿ ಜನರ ದಾರಿಯನ್ನ ತಪ್ಪಿಸ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಮೇಲಿನ ಆರೋಪಕ್ಕೆ ಸಂಬಂಧಿಸಿದಂತೆ ಹರ್ಷ ಸಾಯಿ ತೆಲುಗಿನ ಖಾಸಗಿ ಚಾನೆಲ್ನಲ್ಲಿ ಮಾತನಾಡಿದ್ದಾರೆ. ಈ ಬೆಟ್ಟಿಂಗ್ ಆಪ್ಗಳನ್ನ ಸಂಪರ್ಕಿಸಿದ್ದು ಹೇಗೆ, ಅದರಿಂದ ಅವರಿಗೆ ಸಿಕ್ಕಿರುವಂತಹ ಹಣ ಎಷ್ಟು, ಜೊತೆಗೆ ನಾನು ಮಾಡ್ತಿರೋದು ಸರಿ ಅನ್ನೋದು ಈ ಹರ್ಷ ಸಾಯಿ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಯುವ ಸಾಮ್ರಾಟ್ ರವಿ ಆರೋಪಕ್ಕೆ ಹರ್ಷ ಕೌಂಟರ್. ಇನ್ನು ತನ್ನ ವಿರುದ್ಧ ಇರುವಂತಹ ಗಂಭೀರ ಆರೋಪಗಳಿಗೆ ತೆಲುಗಿನ ಖಾಸಗಿ ಚಾನೆಲ್ಗೆ ಸಂದರ್ಶನವೊಂದರಲ್ಲಿ ಹರ್ಷ ಸಾಯಿ ಖಡಕ್ ಆಗಿ ಉತ್ತರವನ್ನ ನೀಡಿದ್ದಾರೆ.
ನಾನು ಅಕ್ರಮ ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡ್ತಾ ಇಲ್ಲ, ಬದಲಿಗೆ ಅಕ್ರಮವಲ್ಲದ ಬೆಟ್ಟಿಂಗ್ಗಳ ಆಪ್ಗಳನ್ನ ಪ್ರಚಾರ ಮಾಡ್ತಾ ಇದ್ದೇನೆ ಅಂತ ಹರ್ಷ ಸಾಯಿ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡುವುದು ತಪ್ಪಾಗಿದ್ರೆ ಅದನ್ನು ಯಾಕೆ ನಿಷೇಧ ಮಾಡಿಲ್ಲ ಅನ್ನುವಂಥದ್ದೇ ಪ್ರಶ್ನೆ ಅವ್ರದ್ದು. ಟಿಕ್ ಟಾಕ್ ಆಪ್ ಅನ್ನ ಬ್ಯಾನ್ ಮಾಡಲಾಗಿದೆ, ಯಾರಾದ್ರೂ ಅದನ್ನ ಬಳಸ್ತಾರಾ? ಇಲ್ಲ ಅಲ್ವಾ? ಬೆಟ್ಟಿಂಗ್ ಆಪ್ಗಳನ್ನ ನಿಷೇಧ ಮಾಡಿದ್ರೆ ಯಾರಿಗೂ ತೊಂದರೆ ಇರಲ್ಲ ಅನ್ನೋದೇ ಅವ್ರ ಮಾತು. ಆದ್ರೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಮಾಡುವ ಕೆಲಸಗಳಿಗೆ ಹೋಲಿಸಿದ್ರೆ ನಾನು ಮಾಡೋದು ತುಂಬಾ ಚಿಕ್ಕದು. ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡದಿದ್ರೆ ನನಗೆ ಬರುವಂತಹ ಹಣ ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ಗಳ ಪಾಲಾಗುತ್ತೆ ಅಂತ ಹೇಳಿದ್ದಾರೆ. ನಾನು dhoni ಫ್ಯಾನ್, ಆದ್ರೆ ಅವರೇ ಬೆಟ್ಟಿಂಗ್ ಆಪ್ ಪ್ರಮೋಟ್ ಮಾಡ್ತಾರೆ. ಇನ್ನು ಇದೇ ಸಂಬಂಧಿಸಿದಂತೆ ಮಾತನಾಡಿರುವಂತಹ ಹರ್ಷ, ನಾನು ಕೂಡ dhoni ಫ್ಯಾನ್, ಆದ್ರೆ ಅವರೇ ಬೆಟ್ಟಿಂಗ್ ಆಪ್ಗಳ ಬಗ್ಗೆ ದೇಶದೆಲ್ಲೆಡೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅವರು ಈ ಬೆಟ್ಟಿಂಗ್ ಆಪ್ ಪ್ರಮೋಟ್ ಮಾಡಿದ್ರೆ ಅದು ಸರಿ, ಅವರು ಏನೇ ಹೇಳಿದ್ರು ಸರಿ ಆಗುತ್ತೆ ಅಂತ ಆ ಆಪ್ ನ ಡೌನ್ಲೋಡ್ ಮಾಡಿಕೊಂಡು ಅವರ ಫಾಲೋವರ್ಸ್ ಗೇಮ್ ಅನ್ನ ಆಡ್ತಾರೆ. ಅದರಲ್ಲಿ dhoni ಅವರದ್ದು ಸರಿ ತಪ್ಪು ಅಂತ ನಾನೇನ್ ಹೇಳೋಕ್ಕಾಗಲ್ಲ. ಬದಲಿಗೆ ಅಂತ ಆಪ್ಗಳು ಲಿಂಕ್ ಆಂಧ್ರದಲ್ಲಿ ಓಪನ್ ಆಗಬಾರ್ದು. ಇದಕ್ಕೆ ಯಾರನ್ನ ಹೊಣೆ ಮಾಡೋದು? ಅಕ್ರಮ ಬೆಟ್ಟಿಂಗ್ ಆಪ್ಗಳನ್ನ ತಡೆಗಟ್ಟುವುದು ಯಾರು ಅಂತ ನಾನ್ ಯಾವತ್ತೂ ನನ್ನ ವಿಡಿಯೋಗಳಲ್ಲಿ ಬೆಟ್ಟಿಂಗ್ ಆಪ್ಗಳ ಬಗ್ಗೆ ಪ್ರಮೋಟ್ ಮಾಡಿಲ್ಲ. ನನ್ನ ಫಾಲೋವರ್ಸ್ ಗಳನ್ನ ಇಂಥ ದಂಧೆಗೆ ತಳ್ಳಲು ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ. ಬೆಟ್ಟಿಂಗ್ ಆಪ್ಗೆ ಎಚ್ಚರಿಕೆ ನೀಡಿದ್ದೇನೆ ಎಂದ ಹರ್ಷ, ಅರಿವಿಲ್ಲದೆ ನನ್ನ ಬಗ್ಗೆ ಇಲ್ಲದ ಸಲ್ಲದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾನು ತುಂಬಾ ಎಚ್ಚರಿಕೆಯನ್ನ ವಹಿಸಿ ಜನರಿಗೆ ಸಂದೇಶವನ್ನ ನೀಡ್ತಾ ಇದ್ದೇನೆ ಅಂತ ಹರ್ಷ ಅವರು ಹೇಳಿದ್ದಾರೆ. ಕೆಲವರು ಇನ್ಸ್ಟಾಗ್ರಾಮ್ ಗ್ರೂಪ್ಗಳಲ್ಲಿ ಜನರನ್ನ ಆಹ್ವಾನಿಸಿ ಬೆಟ್ಟಿಂಗ್ ಆಪ್ಗಳಲ್ಲಿ ಹಣವನ್ನ ಹಾಕಿ ಹಣ ಕಳೆದುಕೊಳ್ಳುವಂತೆ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಆ ರೀತಿ ಮಾಡ್ತಾ ಇಲ್ಲ. ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡ್ತಿದ್ರೆ ನಷ್ಟವಾಗುತ್ತದೆ. ಹೀಗಾಗಿ ನಾವು ಬೆಟ್ಟಿಂಗ್ ಆಪ್ಗಳನ್ನ ಜವಾಬ್ದಾರಿಯುತವಾಗಿ ಪ್ರಚಾರವನ್ನ ಮಾಡ್ತಿದ್ದೇನೆ ಅಂತ ಹೇಳಿದ್ದಾನೆ. ಹಾಗೆ ಮತ್ತೊಂದು ಮಾತನ್ನ ಇದೇ ಸಂದರ್ಶನದಲ್ಲಿ ಹೇಳಿದ್ದಾನೆ. ನಾನು ಬಡ ಜನರಿಗೆ ಸಹಾಯವನ್ನ ಮಾಡ್ಬೇಕಾದ್ರೆ ಯೂಟ್ಯೂಬ್ನಿಂದ ಬರುವಂತಹ ಹಣ ಸಾಕಾಗೋದಿಲ್ಲ, ಬದಲಿಗೆ ಇಂಥ ಆಪ್ಗಳಿಗೆ ಸಾಕಷ್ಟು ಹಣ ಸಿಗುತ್ತೆ, ಆಗ ದೊಡ್ಡ ಮಟ್ಟದಲ್ಲಿ ಬಡವರಿಗೆ ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ ಅಂತ ತಿಳಿಸಿದ್ದಾರೆ. ನನ್ನ ವಿರುದ್ಧ ವ್ಯವಸ್ಥಿತವಾಗಿ ಪಿತೂರಿ ಮಾಡಲಾಗಿದೆ. ಇನ್ನು ಯುವ ಸಾಮ್ರಾಟ್ ರವಿ ಮಾಡ್ತಿರುವಂತಹ ಆರೋಪವನ್ನ ತಿರಸ್ಕರಿಸಿದಂತಹ ಹರ್ಷ ಸಾಯಿ ನನ್ನ ವಿರುದ್ಧ ವ್ಯವಸ್ಥಿತವಾಗಿ ಪಿತೂರಿಯೇ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ದೊಡ್ಡ ಅಜೆಂಡಾವನ್ನ ಇಟ್ಕೊಂಡು ಈ ರೀತಿ ಆರೋಪವನ್ನ ಮಾಡ್ತಿದ್ದಾರೆ, ಇದಕ್ಕೆ ಸಂಬಂಧಿಸಿದಂತೆ ದಾಖಲೆಗಳು ನನ್ನ ಹತ್ರ ಇವೆ ಅಂತ ಹರ್ಷ ಹೇಳಿದ್ದಾರೆ. ನನ್ನ ವಿರುದ್ಧ ಯಾವುದೋ ಯುವತಿಯ ಜೊತೆ ಸಂಬಂಧವಿದೆ, ನನ್ನ ಟೀಮ್ನವರಿಗೆ 20ಕ್ಕೂ ಹೆಚ್ಚು ಬ್ಯಾಂಕ್ ಅಕೌಂಟ್ಗಳು ಇದೆ ಅಂತ ಆರೋಪಗಳನ್ನ ನೋಡಿದ್ರೆ ಇದೊಂದು ವ್ಯವಸ್ಥಿತವಾಗಿ ನನ್ನ ವಿರುದ್ಧ ಮಾಡ್ತಿರುವಂತಹ ಪಿತೂರಿ ಅಂತ ಹರ್ಷ ಹೇಳಿದ್ದಾರೆ. ಇನ್ನು ಆಂಧ್ರದಲ್ಲಿ ಬೆಟ್ಟಿಂಗ್ ಆಪ್ ಅನ್ನ ಬ್ಯಾನ್ ಮಾಡಿದ್ರು, ಆದ್ರೆ dhoni ಪ್ರಮೋಟ್ ಮಾಡಿರುವಂತಹ ಆಪ್ ಜನರ ಮೊಬೈಲ್ ನಲ್ಲಿ ಓಪನ್ ಆಗೋದಾದ್ರೂ ಹೇಗೆ? ಇಷ್ಟಾದ ಮೇಲೆ ಜನರು ದಾರಿಯನ್ನ ತಪ್ಪೋದಿಲ್ವಾ? ಹಾಗಾಗಿ ಇಂತಹ ಬೆಟ್ಟಿಂಗ್ ಗಳ ಲಿಂಕ್ ಅನ್ನ ಓಪನ್ ಆಗ್ಲೇಬಾರ್ದು, ಆ ತರ ಮಾಡ್ಬೇಕು. ಆ ಕೆಲಸ ಮಾಡೋರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ತೇಜೋವಧೆ ಮಾಡ್ತಿದ್ದಾರೆ. ಇನ್ನು ಈ ರೀತಿ ನನ್ನ ವಿರುದ್ಧ ಆರೋಪವನ್ನ ಮಾಡಿರೋದು ನಂಗೆ ಗೊತ್ತಿಲ್ಲ, ಆದ್ರೆ ಆತನ ಕೈಯಿಂದ ಯಾರು ಮಾಡಿಸ್ತಿದ್ದಾರೆ ಅನ್ನೋದು ಗೊತ್ತಿದೆ. ಒಂದು ವೇಳೆ ಹರ್ಷ ಸಾಯಿ ತಪ್ಪು ಮಾಡಿದ್ರು ಪೊಲೀಸ್ ಸ್ಟೇಷನ್ ನಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಲಿ, ಅದನ್ನ ಬಿಟ್ಟು ವೈಯಕ್ತಿಕವಾಗಿ ನನ್ನ ವಿರುದ್ಧ ತಪ್ಪು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಅದಲ್ಲದೆ ಇವರು ಕೇವಲ ಚಿಕ್ಕ ಪುಟ್ಟ ಯೂಟ್ಯೂಬ್ ಚಾನೆಲ್ಗಳಿಗೆ ಹಣವನ್ನ ಕೊಟ್ಟು ನನ್ನ ವಿರುದ್ಧ ತಪ್ಪಾಗಿ ಹೇಳಿ ಅಂತ ಹೇಳ್ತಿದ್ದಾರಂತೆ. ನಾನು ಹಾಗೂ ನನ್ನ ಟೀಮ್ ವಿಡಿಯೋಗಳನ್ನ ಹಗಲು ರಾತ್ರಿ ಶೂಟ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ. ಅದರಿಂದ ಬರೋ ಹಣದಲ್ಲಿ ಬಡವರಿಗೆ ಸಹಾಯವನ್ನ ಮಾಡಬಾರ್ದ? ನಾನು ಸಹಾಯ ಮಾಡೋದನ್ನ ವಿಡಿಯೋ ಮಾಡ್ಕೊಳ್ಬಾರ್ದ? ನಾನು ಎಷ್ಟು ಸಂಪಾದನೆ ಮಾಡ್ತೀನೋ ಅಷ್ಟೇ ಖರ್ಚು ಮಾಡ್ತೀನಿ. ನಾನು ಯಾರಿಗೂ ಕೆಟ್ಟದನ್ನ ಮಾಡೋಕೆ ಬಯಸೋದಿಲ್ಲ, ಬದಲಾಗಿ ನಂಗೆ ಕೆಟ್ಟದ್ದು ಮಾಡ್ಬೇಕು ಅಂತ ಹಲವರು ಕಾಯ್ತಾ ಇದ್ದಾರೆ. ಅವ್ರ್ಯಾರೋ ಹೇಳ್ತಾರೆ ಹರ್ಷ ಸಾಯಿ ನೂರಾರು ಕೋಟಿ ಅಕ್ರಮವಾಗಿ ಸಂಪಾದನೆ ಮಾಡಿದ್ದಾನೆ ಅಂತ. ಆದ್ರೆ ನನ್ನ ಅಕೌಂಟ್ ನಲ್ಲಿ ಅಷ್ಟೊಂದು ಹಣ ಇದ್ದಿದ್ರೆ ಇನ್ಕಮ್ ಟ್ಯಾಕ್ಸ್ ನವರಿಗೆ ಗೊತ್ತಾಗ್ತಿತ್ತಲ್ವಾ? ಆಗ ಅವರು ನನ್ನನ್ನ ಅರೆಸ್ಟ್ ಮಾಡ್ಬೇಕಾಗಿತ್ತು ತಾನೆ? ಅಥವಾ ಇನ್ಕಮ್ ಟ್ಯಾಕ್ಸ್ ನವರು ನನ್ಗೆ ಪ್ರಶ್ನೆ ಮಾಡಬಹುದು ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಈಗಾಗಲೇ ತನ್ನ ವಿರುದ್ಧ ಸುಳ್ಳು ಆರೋಪವನ್ನ ಮಾಡಿದವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ಅವನು ಹಾಕಿದ್ದಾನೆ. ಆದ್ರೆ ಯಾರು ಕೂಡ ಈ ಬೆಟ್ಟಿಂಗ್ ಆಪ್ಗಳನ್ನ ಜೂಜು ಮಾಡ್ಕೋಬೇಡಿ ಅಂತ ತನ್ನ ಫಾಲೋವರ್ಸ್ಗಳಿಗೆ ಹರ್ಷ ಮನವಿಯನ್ನ ಮಾಡ್ಕೊಂಡಿದ್ದಾನೆ. ವೀಕ್ಷಕರೇ, ಈ ಆರೋಪಗಳು ಏನೇ ಇರ್ಲಿ, ಇಲ್ಲಿ ಹರ್ಷ ಸಾಯಿ ಇಂತಹ ದಂಧೆಗಳಲ್ಲಿ ಭಾಗಿಯಾಗಿದ್ರೆ ನಿಜಕ್ಕೂ ಅದು ದೊಡ್ಡ ತಪ್ಪು.